Hi friends, welcome to my channel. ನಾನಿಲ್ಲಿ 4 ಮಾವಿನಕಾಯಿ ಇಸ್ಕೊಂಡಿದ್ದೀನಿ ಉಪ್ಪಿನಕಾಯಿ ಹಾಕೋದಕ್ಕೆ. ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ತೇವ ಇಲ್ದಂಗೆ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಒಂಚೂರು ತೇವ ಇರಬಾರ್ದು, ಎಲ್ಲ ಒರೆಸ್ಕೊಬೇಕು ನೀಟಾಗಿ. 4 ಮಾವಿನಕಾಯಿ ತಗೊಂಡಿದ್ದೀನಿ, ಎಲ್ಲನೂ ಅದೇ ಥರ ಒರೆಸ್ಕೊತಾ ಇದ್ದೀನಿ ನಾನು ಬಟ್ಟೆಯಿಂದ. ಮತ್ತು ಪ್ಲೇಟ್ಗೂ ಅಷ್ಟೇ ಒಂಚೂರು ತೇವ ಇರಬಾರ್ದು, ಆ ಥರ ಮಾಡಿಕೊಂಡು ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದು ಒಂದು 10 ನಿಮಿಷ ಹಂಗೆ ಬಿಡ್ತೀನಿ ನಾನು, ತೇವ ಸ್ವಲ್ಪ ಡ್ರೈ ಆಗುತ್ತೆ. ಮತ್ತು ಈಗ ನಾನು ಇದಕ್ಕೆ ಮಸಾಲೆಗೆಲ್ಲ ರೆಡಿ ಮಾಡ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹೇಗಿದೆ ನನ್ನ ವಿಡಿಯೋ ಅಂತ ಕಾಮೆಂಟ್ ಮಾಡಿ. ನೋಡಿ, ಈಗ ಇದು ಡ್ರೈ ಆಗಿದೆ ಸ್ವಲ್ಪ. ನಾನು ಇದಕ್ಕೆ ಬೇಕಾಗಿರೋ ಥರ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ. ಈಗ ಇದಕ್ಕೆ 2 ಇಡಿಯಷ್ಟು, 2 ಮುಷ್ಟಿಯಷ್ಟು ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಇದರ ಅಳತೆ ಪ್ರಕಾರ 2 ಇಡಿಯಷ್ಟು ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಅಚ್ಕಾರದ ಪುಡಿ 4 ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಇದು ಖಾರ ಸ್ವಲ್ಪ ಕಡಿಮೆ ಇರೋದ್ರಿಂದ 4 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಖಾರ ಇರೋದಾದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫುಲ್ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು ಚೆನ್ನಾಗಿ. ಕಲ್ಲುಪ್ಪು ಎಲ್ಲ ಹಾಕಿರೋದು ನಾವು, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದಾದಮೇಲೆ ನಾನು ಮಸಾಲೆಗೆ ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಮಿಕ್ಸ್ ಆಗಿದೆ. ಕಲ್ಲುಪ್ಪು ಇನ್ನೂ ಕರಗಬೇಕಲ್ವ, ಅದಕ್ಕೋಸ್ಕರ ಹಾಗೇ ಇದೆ ಕಲ್ಲುಪ್ಪು. ಮತ್ತು ಈಗ ಮಸಾಲೆಗೆ ನೋಡಿ, ಸಾಸಿವೆ 1-2 ಸ್ಪೂನಷ್ಟು ತೊಗೊಂಡಿದ್ದೀನಿ, ಮೆಂತ್ಯ 1 ಸ್ಪೂನಷ್ಟು, ಜೀರಿಗೆ 3 ಸ್ಪೂನಷ್ಟು ತಗೊಂಡಿದ್ದೀನಿ. ಈ ಅಳತೆ ಪ್ರಕಾರ ಮಾಡ್ತಾಯಿದ್ದೀನಿ ನಾನು. ಈಗ ಬಾಣಲಿ ಇಟ್ಕೊಂಡು ಗ್ಯಾಸ್ ಮೇಲೆ ಇದನ್ನು ಹುರ್ಕೊಳ್ಳೋಣ. ಈಗ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋತಾ ಇದ್ದೀನಿ, ಘಮ ಬರೋ ತನಕ ಚಿಟಪಟ ಅಂತ ಬರಬೇಕು. ಆ ಥರ ಒಂದೇ ಕಡಿಮೆ ಉರಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ ನಾನು. ಚೆನ್ನಾಗಿ ಘಮ ಬರಬೇಕು ಆ ಥರ. ನೋಡಿ, ಈ ಥರ ಹುರ್ಕೋಬೇಕು, ಚಿಟಪಟ ಅಂತ ಇದೆ. ಈಗ ಅಂತ ಇದೆ ನೋಡಿ. ಇದನ್ನು ನಾವು ಈಗ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ, ಒಂದು ಪ್ಲೇಟ್ಗೆ ಚೇಂಜ್ ಮಾಡ್ಕೊಳ್ಳೋಣ. ಈಗ ನಾವು ಇದನ್ನು ನೋಡಿ, ಜಾಸ್ತಿ ಇದಾಗಬಾರ್ದು, ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗ್ಬಿಡುತ್ತೆ ಇನ್ನು. ಈಗ ನಾವು ಅದೇ ಬಾಣಲಿಯಲ್ಲಿ ಸಾಸಿವೆ ಹಾಕ್ಕೊಂಡು ಅದು ಅಷ್ಟೇ ಹುರ್ಕೋಬೇಕು. ಚಿಟಪಟ ಅನ್ನುತ್ತೆ, ಅದನ್ನು ಸ್ವಲ್ಪ ದೂರನೇ ನಿಂತ್ಕೊಳ್ಳಿ. ನೋಡಿ, ಇದು ಆಗಿದೆ, ಕಲರೆಲ್ಲ ಶೇಡ್ ಆಗಿದೆ. ಈಗ ಇದಕ್ಕೆ ಹಾಕ್ಕೊಳ್ಳೋಣ ಅದನ್ನು. ಈಗ ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಅದು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಅದು ದಪ್ಪ ಇರುತ್ತಲ್ವ ಮೆಂತ್ಯ, ಅದಕ್ಕೆ ಸ್ವಲ್ಪ ಘಮ ಬರಬೇಕು, ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಹುರ್ಕೊತಾ ಇದ್ದೀನಿ ನಾನಿಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಇದೇ ಥರ ಮಾಡೋದು ಯಾವಾಗ್ಲೂ. ನೀವು ಈ ಥರ ಮಾಡಿ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ತುಂಬ ಸಿಂಪಲ್ ಇದು. ನೋಡಿ, ಈ ಥರ ಇದೆ. ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಸ್ವಲ್ಪ ಬಿಸಿ ಇದೆಯಲ್ಲ, ತಣ್ಣಗಾಗಲಿ, ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ತಣ್ಣಗಾಗಿದೆ, ಮಿಕ್ಸಿ ಮಾಡ್ಕೊಂಬರೋಣ. ಇದನ್ನು ಫೈನ್ ಪೌಡ್ರ್ ಥರ ಮಿಕ್ಸ್ ಮಾಡ್ಕೊಬರೋಣ ಮಿಕ್ಸಿಗೆ ಹಾಕ್ಕೊಂಡು. ನೋಡಿ, ಈ ಲೆವೆಲ್ಗಿರಬೇಕು, ಈ ಥರ ಇರಬೇಕು. ಈಗ ನಾವು ಮೊದಲು ಕಲಸಿಟ್ಕೊಂಡಿದ್ವಲ್ಲ ಉಪ್ಪಿನಕಾಯಿ, ಅದು ನೋಡಿ ಇನ್ನೂ ಕಲ್ಲುಪ್ಪಿದೆಯಲ್ಲ ಅದೆಲ್ಲ ಹಂಗೆ ಇದೆ, ಇನ್ನೂ ಕರಗಬೇಕು. ಈಗ ಈ ಪೌಡರ್ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಾರಿ ಟ್ರೈ ಮಾಡಿ. ವೆರಿ ಸಿಂಪಲ್ಲು, ತುಂಬಾ ಸಿಂಪಲ್ಲಾಗಿದೆ, ಯಾರು ಬೇಕಾದರೂ ಮಾಡ್ಬೋದು ಈ ಥರ ಟೇಸ್ಟು. ನಮ್ಮ ಮನೇಲಿ ನಮ್ಮಮ್ಮ ಸಹ ಇದೇ ಥರ ಮಾಡ್ತಾಯಿದ್ದಿದ್ದು. ನಾನು ಅದಕ್ಕೋಸ್ಕರನೇ ಅದೇ ಥರ ಮಾಡೋದನ್ನು ಅಮ್ಮನ ಹತ್ರ ಹೇಳಿಸ್ಕೊಂಡು ಮಾಡೋದು ನಾನು ಯಾವಾಗಲೂ ಅಷ್ಟೇ. ತುಂಬಾ ಟೇಸ್ಟಿಯಾಗಿರುತ್ತೆ, 1 ಇಯರ್ ತನಕ ಹಂಗೆ ಇರುತ್ತೆ ಇದು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇನ್ನೂ ಉಪ್ಪೆಲ್ಲ ಕರಗಬೇಕಲ್ವ, ಅದಕ್ಕೆ ನಾನು ಅದನ್ನು ಹಂಗೆ ಇಡ್ತೀನಿ. ಒಂದಿನ ಹಂಗೆ ಒನ್ ನೈಟ್ ಫುಲ್ ಹಂಗೆ ಇಟ್ಬಿಡ್ತೀನಿ. ನೋಡಿ, ಒನ್ ನೈಟ್ ಹಂಗೆ ಇಟ್ಟಿದ್ದೆ. ನೋಡಿ, ಈ ಥರ ಕರಗಿದೆ ಇವಾಗ ಉಪ್ಪೆಲ್ಲ ಕರಗಿ ನೋಡಿ ಯಾವ ಥರ ಇದೆ ಅಂತ. ಈಗ ನಾವು ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಹಾಕ್ಕೊಬೇಕು, ಎಣ್ಣೆ ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ. ಒಂದು 200 ಗ್ರಾಮ್ ಅಷ್ಟು ಎಣ್ಣೆನೇ ಹಾಕ್ತಾಯಿದ್ದೀನಿ ನಾನಿಲ್ಲಿ. 200 ಗ್ರಾಮ್ ಅಷ್ಟು ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡ್ಕೊಂಡಿದ್ದಾದಮೇಲೆ ಸಾಸಿವೆ ಒಂದೆರಡು ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವಿನ ಸೊಪ್ಪು ಒಂದು ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪು ಇದಕ್ಕೆ ನಾನು ಸೇರಿಸ್ತೀನಿ. ಈಗ ಒಂದು ಮುಷ್ಟಿಯಷ್ಟು ಹಾಕ್ತಾಯಿದ್ದೀನಿ ನಾನು, ಜಾಸ್ತಿನೇ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ ಸಹ ಹಾಕಬೇಕು. ನಾನು ಇವತ್ತು ಹಾಕಿಲ್ಲ ಬೆಳ್ಳುಳ್ಳಿ, ಬರೀ ಹಂಗೆ ಮಾಡಿದ್ದೀನಿ. ಬೆಳ್ಳುಳ್ಳಿ ಇಲ್ಲ ಇಂಗು ಎಲ್ಲ ಹಾಕೋರಿದ್ರೆ ಹಾಕ್ಕೋಬೋದು. ನೋಡಿ, ಈ ಥರ ಹಾಕಿದ ತಕ್ಷಣ ಇಳಿಸ್ಕೊಂಬಿಡಬೇಕು. ಅದು ಸ್ವಲ್ಪ ತಣ್ಣಗಾಗಲಿ. ಎಣ್ಣೆ ಬಿಸಿ ಇದ್ದಾಗ ಹಾಕ್ಬಾರ್ದು, ಎಣ್ಣೆ ತಣ್ಣಗಾದಮೇಲೆ ಹಾಕ್ಕೋಬೇಕು. ನೋಡಿ, ಈ ಥರ ತಣ್ಣಗಾಗಿದೆ. ಇವಾಗ ನಾನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ಈಗ ತುಂಬಾ ಟೇಸ್ಟಿ ಅಂದರೆ ಟೇಸ್ಟಿ ಇರುತ್ತೆ. ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಹಂಗೆ ತಿಂತಾರೆ. ನೋಡಿ, ಈ ಥರ ಹಾಕಿ ಒಂದು ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.